ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಉಪ್ಪಿನಕಾಯಿ ಅಂದ್ರೇನೆ ಬಾಯಲ್ಲಿ ಎಲ್ಲರಿಗೂ ನೀರ್ ಬರುತ್ತೆ. ಸೊ ನಾವಿವತ್ತು ಈಸಿಯಾಗಿ ಟೇಸ್ಟಿಯಾಗಿ ನಿಂಬೆ ಹಣ್ಣಿನ ಉಪ್ಪಿನಕಾಯಿಯನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಹದಿನೈದರಿಂದ ಇಪ್ಪತ್ತು ನಿಂಬೆ ಹಣ್ಣನ್ನ ತಗೊಂಡಿದೀವಿ. ಆದಷ್ಟು ಚೆನ್ನಾಗಿರುವಂತದ್ದು, ಸಿಪ್ಪೆಗೆ ಗಾಯ ಇಲ್ದಿರುವಂತಹದ್ದನ್ನ ತಗೋಬೇಕಾಗತ್ತೆ. ಇದನ್ನ ನಾವು ಅರ್ಧ ನಿಂಬೆ ಹಣ್ಣಲ್ಲಿ ನಾಲ್ಕು ಭಾಗ, ಅಂದ್ರೆ ಒಂದು ನಿಂಬೆ ಹಣ್ಣಲ್ಲಿ ಎಂಟು ಭಾಗಗಳನ್ನಾಗಿ ಮಾಡ್ಕೋತಿದೀವಿ. ಫಸ್ಟ್ ಇದರಲ್ಲಿ ಬೀಜಗಳೆಲ್ಲ ಇರತ್ತಲ್ವಾ, ಈ ಬೀಜಗಳನ್ನೆಲ್ಲ ತೆಗೆದುಕೊಳ್ಬೇಕಾಗತ್ತೆ, ಇಲ್ಲ ಆ ಉಪ್ಪಿನಕಾಯಿ ಕಹಿ ಆಗ್ಬಿಡತ್ತೆ. ಅದಕ್ಕಾಗಿ ನಾವು ಇದನ್ನ ಈ ರೀತಿ ಬೀಜಗಳನ್ನೆಲ್ಲ ತೆಗೆದು ನಂತರ ಇದನ್ನ ಕಟ್ ಮಾಡ್ಕೊಳ್ತಿದೀವಿ. ಆದಷ್ಟು ಜ್ಯೂಸಿ ಆಗಿರುವಂತಹ ನಿಂಬೆ ಹಣ್ಣನ್ನ ತಗೊಳ್ಳಿ, ತುಂಬಾ ಚೆನ್ನಾಗಿರತ್ತೆ. ನೋಡಿ, ಈ ರೀತಿ ಅರ್ಧ ಭಾಗದಲ್ಲಿ ನಾಲ್ಕು ಪೀಸಸ್ ಗಳಾಗಿ ಮಾಡ್ಕೊಂಡಿದೀವಿ. ಈ ರೀತಿ ಇದನ್ನ ಕಟ್ ಮಾಡ್ಕೊಳ್ತಿದೀವಿ. ಆದಷ್ಟು ಒಣಗಿರುವಂತಹ ಪ್ಲೇಟ್ನ ನಾವಿಲ್ಲಿ ಬಳಸ್ಬೇಕಾಗತ್ತೆ. ಹಾಗೆ ನಿಂಬೆಹಣ್ಣನ್ನು ಕೂಡ ತೊಳ್ದಿದ್ರೆ ಅದನ್ನ ಚೆನ್ನಾಗಿ ಬಟ್ಟೆಯಲ್ಲಿ ಒರೆಸಿ ನಂತರ ಅದನ್ನ ಉಪಯೋಗಿಸ್ಬೇಕು. ಇಲ್ಲ ಅಂದ್ರೆ ಉಪ್ಪಿನಕಾಯಿ ನಿಮ್ಗೆ ಗೊತ್ತಿರೋ ಹಾಗೆ ಹಾಳಾಗತ್ತೆ. ನೋಡಿ, ಈಗ ನಾವು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದೀವಿ. ಈ ರೀತಿ ಕಟ್ ಮಾಡಿಕೊಂಡ ನಂತರ ನಾವು ಆ ಉಪ್ಪಿನಕಾಯಿ ಮಾಡೋ ಪಾತ್ರೆಯಲ್ಲಿ ತಳಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೊಳ್ತಿದೀವಿ. ನಾವಿಲ್ಲಿ ಗ್ಲಾಸ್ ಜಾರ್ನ ಬಳಸಿದೀವಿ, ನೀವು ಸಿರಾಮಿಕ್ ಜಾರ್ನು ಕೂಡ ಬಳಸ್ಬೋದು. ಈ ರೀತಿ ಕಟ್ ಮಾಡಿಟ್ಕೊಂಡಿರುವಂತಹ ನಿಂಬೆ ಹಣ್ಣನ್ನ ನಾವು ಹಾಕೊಳ್ತಿದೀವಿ. ಕೈಗೆ ನೆನ್ಪಿಟ್ಕೊಳ್ಬೇಕಾಗಿರೋದು ಒಂದು ವಿಷಯ ಏನಂದ್ರೆ, ಕೈಗೆ ಸ್ವಲ್ಪ ಕೂಡ ನೀರಿರ್ಬಾರ್ದು, ನೀರಿದ್ರೆ ಹಾಳಾಗ್ಬಿಡತ್ತೆ. ಈ ರೀತಿ ಒಂದು ಲೇಯರ್ ಮತ್ತೆ ಉಪ್ಪನ್ನ ಹಾಕೊಳ್ತಿದೀವಿ. ಹಾಗೆ ಮತ್ತೆ ನೆಕ್ಸ್ಟ್ ನಿಂಬೆ ಹಣ್ಣನ್ನ ಹಾಕೊಳ್ತಿದೀವಿ. ಈ ರೀತಿ ಉಪ್ಪನ್ನ ಲೇಯರ್ಸ್ ಗಳಾಗಿ ಹಾಕೊಳ್ತಾ ಹೋಗ್ಬೇಕಾಗತ್ತೆ. ನೆಕ್ಸ್ಟ್ ಇದನ್ನ ಈ ರೀತಿ ಕ್ಲೋಸ್ ಮಾಡಿ ಇಡ್ತೀವಿ. ಇದನ್ನ ಮೂರು ದಿನಗಳ ಕಾಲ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕಾಗತ್ತೆ, ಅಂದ್ರೆ ಸ್ವಲ್ಪ ಶೇಕ್ ಮಾಡಿದ್ರೆ ಸಾಕಾಗತ್ತೆ. ಈಗ ನಾವು ಒಂದು ಬಾಣಲೆಯಲ್ಲಿ ಸ್ವಲ್ಪ ಸಾಸಿವೆಯನ್ನ ಹಾಕೊಂಡಿದೀವಿ. ಸಾಸಿವೆನ ಸ್ವಲ್ಪ ಹುರಿದ್ಕೊಳ್ಬೇಕಾಗತ್ತೆ. ನಾವಿಲ್ಲಿ ಎಣ್ಣೆಯನ್ನ ಬಳಸಿಲ್ಲ. ಸಾಸಿವೆ ಸಿಡಿದ ತಕ್ಷಣ ಅದನ್ನ ತೆಗೆದಿಟ್ಕೊಂಡಿದೀವಿ. ನೆಕ್ಸ್ಟ್ ಇದಕ್ಕೆ ನಾವು ಮೆಂತ್ಯವನ್ನ ಹಾಕೊಂಡಿದೀವಿ. ಮೆಂತ್ಯ ಸ್ವಲ್ಪ ಹಾಕೊಂಡಿದೀವಿ, ಜಾಸ್ತಿ ಹಾಕೊಂಡಿಲ್ಲ, ಕಹಿ ಆಗತ್ತೆ ಅನ್ನೋ ಕಾರಣಕ್ಕೆ. ಇದನ್ನು ಕೂಡ ಸ್ವಲ್ಪ ಹೊತ್ತು ಕಂದು ಬಣ್ಣ ಬರೋ ತನಕ ಹುರಿದುಕೊಳ್ಬೇಕಾಗತ್ತೆ. ಇದನ್ನ ನಾವು ಪೌಡರ್ ಮಾಡ್ಕೋಬೇಕು. ಸಾಸಿವೆ ಮತ್ತು ಮೆಂತ್ಯನ ಪೌಡರ್ ಮಾಡ್ಕೋಬೇಕಾಗತ್ತೆ. ನೋಡಿ, ಮೂರು ದಿನಗಳ ನಂತರ ಈ ರೀತಿ ಆಗಿದೆ. ನಿಂಬೆಹಣ್ಣು ಕೂಡ ಸಾಫ್ಟ್ ಆಗಿದೆ.
ಈಗ ಇದಕ್ಕೆ ಎರಡರಿಂದ ಮೂರು ಸ್ಪೂನ್ ನಷ್ಟು ಅಚ್ಚ ಖಾರದ ಪುಡಿಯನ್ನ ಹಾಕೊಂಡಿದೀವಿ. ನಿಮ್ಗೆ ಖಾರ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಹಾಕೋಬಹುದು. ಹಾಗೆ ಆವಾಗ್ಲೇ ನಾವು ಸಾಸಿವೆ ಮತ್ತು ಮೆಂತ್ಯವನ್ನ ಏನು ಪುಡಿ ಮಾಡಿ ಇಟ್ಕೊಂಡಿದ್ವು ಅದನ್ನ ಹಾಕೊಂಡಿದೀವಿ. ಇದರಿಂದ ತುಂಬಾ ಒಳ್ಳೆ ಟೇಸ್ಟ್ ಬರುತ್ತೆ ಉಪ್ಪಿನಕಾಯಿಗೆ. ಈಗ ಸಕ್ಕರೆ ಪುಡಿಯನ್ನ ಹಾಕೊಂಡಿದೀವಿ. ಸಕ್ಕರೆ ಪುಡಿ ಎರಡರಿಂದ ಮೂರು ಸ್ಪೂನ್ ಹಾಕೊಂಡಿದೀವಿ. ಆ ಹುಳಿ ಜೊತೆ ಸಿಹಿ ಉಪ್ಪು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಅರಿಶಿನವನ್ನ ಹಾಕೊಂಡಿದೀವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡ್ರೆ ಟೇಸ್ಟಿಯಾದ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ರೆಡಿ ಆಗತ್ತೆ. ನೋಡಿ, ನೀವೇ ನೋಡ್ತಿರೋ ಹಾಗೆ ಕಲರ್ ತುಂಬಾ ಚೆನ್ನಾಗಿ ಬಂದಿದೆ. ಇದಕ್ಕೆ ಒಗ್ಗರಣೆ ಹಾಕೋ ಅವಶ್ಯಕತೆ ಏನೂ ಇರಲ್ಲ. ನಾವು ಆಲ್ರೆಡಿ ಸಾಸಿವೆ ಪುಡಿ ಹಾಕಿರೋದ್ರಿಂದ ಒಗ್ಗರಣೆ ಹಾಕಿರೋ ಅವಶ್ಯಕತೆ ಏನೂ ಇರಲ್ಲ. ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಇದನ್ನ ಅನ್ನದ ಜೊತೆ ತಿಂತಾ ಇದ್ರೆ ತುಂಬಾ ಚೆನ್ನಾಗಿರತ್ತೆ. ಹಾಗೆ ಮೊಸರನ್ನದ ಜೊತೆ ಅಂತೂ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Once again thanks for watching.